ವೇದಿಕೆ ಮೇಲೆ ಆಸೀನರಾಗಿರುವ ಗುರುವರೇಣ್ಯರಿಗೆ ನಮಸ್ಕಾರಗಳು. ಎಲ್ಲ ಆದರಣೀಯ ಹಿರಿಯರಿಗೆ ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಸನ್ಮಿತ್ರರಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ಸಮಯ ಬಹಳ ಕಡಿಮೆ ಕಡಿಮೆ ಇದೆ, ವಿಚಾರ ಬಹಳ ದೊಡ್ಡದ್ದು. ಪೇಜಾವರ ಶ್ರೀಗಳ ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಅಂತ ಮಾತನಾಡಿದ್ರೆ ಬಹುಶಃ ಇಡೀ ಸೆಮಿನಾರ್ನ ಅದರ ಮೇಲೆ ಮಾಡಬಹುದು ಅಂತ ಎನ್ನಿಸುವಷ್ಟರ ಮಟ್ಟಿಗೆ ಬಹುಶಃ ಬೇರೆಲ್ಲ ಸಾಧುಗಳನ್ನ ನಾನು ಬಹಳ ಮಾತನಾಡುವಾಗ ತೂಕ ಹಾಕಿಯೇ ಮಾತನಾಡ್ತಾ ಇದ್ದೀನಿ. ಈ ಮಾತನ್ನು ಹೇಳುವಾಗ ಬಹಳ ಎಚ್ಚರಿಕೆಯಿಂದ ಹೇಳ್ತಿದ್ದೀನಿ. ಅವರ ಕಾಲಘಟ್ಟದ ಬಹುಶಃ ಇಂದೂ ಕೂಡ ಅವರನ್ನ ಕಂಪೇರ್ ಮಾಡಿದರೆ ಎಲ್ಲ ಸಾಧುಗಳನ್ನ ಮೀರಿಸಬಲ್ಲಷ್ಟು ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಯಾರಲ್ಲಾದರೂ ತುಂಬಿ ತುಳುಕಾಡ್ತಾ ಇದ್ರೆ ಅದು ಪೇಜಾವರ ಶ್ರೀಗಳಲ್ಲಿತ್ತು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಅವರು ಹುಷಾರಿಲ್ಲದೆ ಕೊನೆಯ ದಿನಗಳಲ್ಲಿ ಅವರು ಹಾಸ್ಪಿಟಲ್ ಮಲಗಿದ್ದಾಗ ಅವರನ್ನು ನೋಡುವಂತ ಅವಕಾಶ ಸಿಕ್ಬಿಡ್ತು. ಎಲ್ರಿಗೂ ಬಿಡ್ತಿರ್ಲಿಲ್ಲ, ನನ್ಗೇನೋ ಭಾಗ್ಯ ಇಷ್ಟೆಲ್ಲ, ಏನೋ ಕೆಲಸ ಮಾಡ್ತಿದ್ದಾನೆ ಬಿಟ್ಬಿಡು ಒಳಗೆ ನೋಡ್ಕೊಂಡು ಬರ್ಲಿ ಅಂತಿದ್ದಿರ್ಬೋದು. ನಾನು ಹೋಗಿ ಕೊನೆಯಲ್ಲಿ ನೋಡುವಾಗ ಕಣ್ಣಂಚಲ್ಲಿ ನೀರಿತ್ತು. ಗುರುಗಳು ಹೋಗ್ತಾರೆ ಅಂತ ಅಷ್ಟೇ ಅಲ್ಲ, ಆದ್ರೆ ಅವ್ರು ಹೋದ ನಂತರ ಮುಂದ್ಯಾರಪ್ಪ ಎನ್ನುವಂತ ಆತಂಕ ಕಾಡ್ತಾ ಇತ್ತು ಅಂತ. ಯಾಕೆಂದ್ರೆ ಸಮಾಜದಲ್ಲಿ ಯಾವ ಸಮಸ್ಯೆ ಬಂದಾಗ್ಲೂ ಕೂಡ ಒಂದು ಕಡೆ ನೋಡಿದ್ರೆ ಗುರುಗಳಿದ್ದಾರಪ್ಪ, ಅವ್ರು ಇದನ್ನ ಮ್ಯಾನೇಜ್ ಮಾಡ್ತಾರೆ ಅನ್ನೋಂಥ ಒಂದು ಧೈರ್ಯ ಇತ್ತಲ್ಲ, ಏಕಾಏಕಿ ಅದು ಹೋಗ್ಬಿಟ್ರೆ ಆ ಜಾಗದಲ್ಲಿ ಯಾರು ಅನ್ನೋ ಪ್ರಶ್ನೆ ಇತ್ತಲ್ಲ, ಆ ಪ್ರಶ್ನೆಗೆ ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಉತ್ತರ ಇರಲಿಲ್ಲ. ಹೀಗಾಗಿಯೇ ಅವ್ರು ಹುಷಾರಿಲ್ಲದೆ ಮಲಗಿದ್ದಾಗ ಅವ್ರು ಉಳಿಯೋದು ಬಹಳ ಕಷ್ಟ ಅಂತ ಗೊತ್ತಾದಾಗ ಬಹಳ ಆತಂಕ ಅನ್ಸಿತ್ತು ಅಂತ. ಅವ್ರ ಬದುಕು ಬಾಲ್ಯದಿಂದಲೂ ಅಥವಾ ಚಿಕ್ಕಂದಿಂದಲೂ ಕೂಡ ಅವರ ಬದುಕಿನ ಬಗ್ಗೆ ನಾನು ಓದ್ತಾ ಇದ್ದೆ ಒಂದ್ ಕಡೆ. ಅವರು 6-7 ವರ್ಷದವರಿದ್ದಾಗ ಒಂದ್ಸಲ ಆಟ ಆಡ್ತಾ ಇರಬೇಕಾದ್ರೆ ಜಾರಿ ಒಂದು ಕೊಳದಲ್ಲಿ ಬಿದ್ಬಿಟ್ರಂತೆ. ಹಳ್ಳ ಹರಿತಿದ್ದ ಹಳ್ಳ ಅಥವಾ ಕೊಳ. ಬಿದ್ದವರು ಯಾರೋ ನೋಡಿದ್ರು, ನೋಡಿ ಹುಡುಗ ಒದ್ದಾಡ್ತಾ ಇದ್ದಾನೆ, ಯಾರಾದ್ರೂ ಕಾಪಾಡಿ ಕಾಪಾಡಿ ಅಂದ್ರು. ಅವರ ಮನೆಗಳವರು ಬಂದ್ರು, ಅವರ ಹುಡುಗನ್ನ ಕರ್ಕೊಂಡ್ ಬಂದ್ರು. ಈ ಹುಡುಗ ಯಾರು ಆತರ ಕೂಗಾಡಿ ಕರೆದ್ನೋ ಅವನ ಹತ್ರಕ್ಕೆ ಬಂದು ಹೇಳಿದ್ರಂತೆ, ಬಹಳ ಒಳ್ಳೇದಾಯ್ತು, ನೀನ್ ನನ್ನ ಜೀವ ಉಳಿಸ್ದೆ, ಬಹಳ ಸಂತೋಷ ಅಂತ ಹೇಳಿ ಏನೋ ನೆನಪಾಯ್ತು ಅವ್ರಿಗೆ. ಅವ್ರು ಕೇಳಿದ್ರು, ನಿನ್ಗೆ ಈಜ್ ಬರಲ್ವಾ? ಅವ್ನು ಬರತ್ತೆ ಅಂದ. ಇವ್ರು ಕೇಳಿದ್ರು, ಹಂಗಿದ್ಮೇಲೆ ಬೇರೆ ಯಾರನ್ನೋ ಯಾಕೆ ಕರೆದೆ, ನೀನೇ ಉಳಿಸ್ಬೋದಿತ್ತಲ್ಲ ಅಂತ. ಅವನನ್ನಂತೆ, ನಾನು ಅಸ್ಪೃಶ್ಯ, ನಾನು ಮುಟ್ಟುವಂತಿಲ್ಲ ನಿಮ್ಮನ್ನ, ಹಿಂಗಾಗಿ ಬೇರೆಯವ್ರನ್ನ ಕೂಗಿ ಕರೆದೆ ಅಂತ. ನಮ್ಗಿದೊಂದು ಕಥೆ ಅಷ್ಟೇ. ಆದ್ರೆ ಆ ಚಿಕ್ಕ ಹುಡುಗ ವೆಂಕಟರಮಣನಿಗೆ ಅದ್ ಮನಸ್ಸಿನಲ್ಲಿ ಹೇಗೆ ಉಳೀತು ಅಂತಂದ್ರೆ, ಈ ಜೋಸೆಫ್ ಮನೆಗೆ ಬಂದ್ರೆ ಸೇರಿಸ್ಕೋತೀವಿ, ಅಬ್ದುಲ್ಲಾ ಮನೆಗೆ ಬಂದ್ರೆ ಸೇರಿಸ್ಕೊಳ್ತೀವಿ, ನಮ್ದೇ ಚೋಮನಿಗೆ ಎಂಟ್ರಿ ಇಲ್ವಲ್ಲ. ಅವ್ರು ಯೋಚನೆ ಮಾಡಿದ್ರಂತೆ ಹಾಗೆ. ನಮ್ದೇ ಕಿಟ್ಟಿ ಬಂದ್ರೆ ಎಂಟ್ರಿ ಕೊಡಲ್ವಲ್ಲ, ಅವನು ಒಳಗ್ ಬಿಡಲ್ವಲ್ಲ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಆ ಹುಡುಗನಿಗೆ ಆಗ ಅನ್ಸಿದ್ದು, ಏನಾದ್ರೂ ಇದನ್ನ ಸರಿ ಮಾಡ್ಬೇಕಲ್ಲ ಅಂತ. ಕೆಲವು ಬಾರಿ ತಾನು ತಂಟೆ ಮಾಡಿ ಕೆಲವು ಈ ತರ ಅಸ್ಪೃಶ್ಯರು ಅಂತ ಅನ್ಕೊಂಡು ಅವ್ರನ್ನ ಮುಟ್ಟಿ ಓಡೋಗ್ಬಿಡ್ತಿದ್ದಿದ್ದು ಇದೆಯಂತೆ. ನಾನು ಮುಟ್ಟಬೇಕು ಅಂತ, ಏನಾಗುತ್ತೆ ನೋಡ್ಬೇಕು ಅಂತ. ಈ ಪ್ರಜ್ಞೆ ಇದೆಯಲ್ಲ, ಇದು ಆನಂತರ ಬೆಳೆದಿದ್ದಲ್ಲ. ಸಂತರಾದ್ಮೇಲೆ ಕಾವಿ ಧರಿಸಿದ ಮೇಲೆ ತಾನೇನೋ ದೊಡ್ಡದು ಮಾಡಬೇಕು ಅಂತ ಬೆಳೆದಿದ್ದಲ್ಲ. ಬಾಲ್ಯದಲ್ಲಿ ಇದ್ದಂತ ಬೀಜ ಇಡೀ ರಾಷ್ಟ್ರವನ್ನು ಒಗ್ಗೂಡಿಸುವಂತ ಒಂದು ಬೃಹತ್ ಶಕ್ತಿಯಾಗಿ ಆನಂತರ ಬೆಳೆದು ನಿಂತಿದ್ದು ಸತ್ಯ ಅಂತ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ನನ್ನ ತಾಯಿ ಪೇಜಾವರ ಶ್ರೀಗಳ ಕುರಿತಂತೆ ಯಾವಾಗ್ಲೂ ತಮಾಷೆ ಮಾಡ್ತಾ ಹೇಳೋರು. ತಮಾಷೆ ಆದ್ರೂ ಎಷ್ಟು ಸತ್ಯ ಅದು. ನಾವೆಲ್ಲ ಚೇರ್ ಮೇಲೆ ಕೂತ್ರೆ ಕಾಲ್ ಕೆಳಗ್ ಬಿಟ್ಕೊಂಡು ಕೂತ್ಕೊಂಡ ನಂತರವೂ ಚೇರ್ ಟೈಟ್ ಆಗಿರುತ್ತೆ. ಗುರುಗಳು ಚೇರ್ ಮೇಲೆ ಕಾಲ್ ಮಡಚ್ಕೊಂಡು ಕೂತ್ಕೊಂಡ್ರು ಚೇರಲ್ಲಿ ಜಾಗ ಉಳಿದಿರುತ್ತೆ ಅಂತ. ಸೊ ಆ ತರದ ಬದುಕೋರು ಅವರು. ಅಗಾಧವಾದ ದೇಹ ಏನಲ್ಲ, ಅಷ್ಟು ಚಿಕ್ಕ ದೇಹ, ಆದ್ರೆ ಯಾವ ಪರಿಯ ಶಕ್ತಿ ಇತ್ತು ಅದರೊಳಗೆ ಅಂತಂದ್ರೆ, ಶಕ್ತಿ ಎಲ್ಲಿದೆ ಅಂತಂದ್ರೆ ಹೀಗ್ ತೋರಿಸ್ತಾರಲ್ಲ ಜಿಮ್ಮಿಗೆ ಹೋಗಿ, ಅದಲ್ಲ ಅನ್ನೋದಕ್ಕೆ ಸಮರ್ಥವಾಗಿರುವಂತ ಉದಾಹರಣೆ ಏನಾದ್ರೂ ಇದ್ರೆ ಅದು ಪೇಜಾವರ ಶ್ರೀಗಳೇ ಅಂತ ನನಗೆ ಯಾವಾಗ್ಲೂ ಅನ್ನಿಸ್ತಿತ್ತು. ಪೇಜಾವರ ಶ್ರೀಗಳು ಅವರು ಮಠಾಧೀಶರಾದ ನಂತರ ಅಥವಾ ಸನ್ಯಾಸ ಸ್ವೀಕರಿಸಿದ ನಂತರ, ಮಠಾಧೀಶರಾಗೋದು ದೂರ, ಸನ್ಯಾಸ ಸ್ವೀಕರಿಸಿದ ನಂತರವೇ ನಿಧಾನವಾಗಿ ಈ ಘರ್ ವಾಪಸಿ ಅಂತ ಇವತ್ತು ನಾವ್ ಏನ್ ಕರಿತೀವಲ್ಲ, ಆ ಘರ್ ವಾಪಸಿಯನ್ನ ನಮ್ ಕಾಲಘಟ್ಟದಲ್ಲಿ, ನಾನೆಲ್ಲ ಹುಟ್ಲಿಲ್ಲ, ಆದ್ರೆ ಆ ಕಾಲಘಟ್ಟವನ್ನ ನಮ್ಮ ಕಾಲಘಟ್ಟ ಅಂತ ಕರೆಯೋದಾದ್ರೆ ಆ ಸಂದರ್ಭದಲ್ಲೇ ಮೊದಲನೇ ಬಾರಿಗೆ ಮಾಡಿ ಇವತ್ತದ ಘರ್ ವಾಪಸಿ ಅನ್ನುವಂತ ದೊಡ್ಡ ರೂಪ ಸಿಗುವಂತೆ ಮಾಡಿದವರು ಪೇಜಾವರ ಶ್ರೀಗಳು ಅಂತ ಹೇಳ್ತಾರೆ. ಹೀಗಾಗಿಯೇ ಸರಸಂಘ ಚಾಲಕರಾಗಿದ್ದ, ಎರಡನೇ ಸರಸಂಘ ಚಾಲಕರಾಗಿದ್ದ ಗುರೂಜಿ ಗೋಳ್ವಲ್ಕರ್ ಕಣ್ಣು ಅವ್ರ ಮೇಲೆ ಬಿತ್ತಂತೆ. ಅವ್ರು ಯಾವಾಗ ಬಂದ್ರು ಪೇಜಾವರ ಶ್ರೀಗಳನ್ನ ಮಾತಾಡಿಸದೆ ಹೋಗ್ತಿರ್ಲಿಲ್ವಂತೆ. ಮಾತಾಡಿಸಿ ಅವ್ರು ನಿಶ್ಚಯ ಮಾಡಿದ್ರು, ವಿಶ್ವ ಹಿಂದೂ ಪರಿಷತ್ ಏನ್ ನಿರ್ಮಾಣಗೊಳ್ಳುತ್ತೆ ಅದರ ನೇತೃತ್ವ ಪೇಜಾವರ ಶ್ರೀಗಳ ಕೈಯಲ್ಲಿ ಇರಬೇಕು ಅಂತ ಆಗ್ಲೇ ನಿಶ್ಚಯ ಮಾಡಿದ್ರು ಅಂತ. ಈ ಹಿನ್ನೆಲೆಯಲ್ಲೇ 1969ರಲ್ಲಿ ಉಡುಪಿಯಲ್ಲಿ ದೊಡ್ಡದೊಂದು ಧರ್ಮಸಭೆ ಆದಾಗ ಆ ಧರ್ಮಸಭೆಯಲ್ಲಿ 40ಕ್ಕೂ ಹೆಚ್ಚು ಸಾಧುಗಳಿದ್ರು, ಪೀಠಾಧೀಶರು, ಮಠಾಧೀಶರಿದ್ರು. ಅದರಲ್ಲಿ ಬಹುತೇಕರು ಬ್ರಾಹ್ಮಣರಲ್ಲದ ಮಠಾಧೀಶರಿದ್ರು. ಅವರೆಲ್ಲರ ನೇತೃತ್ವ ವಹಿಸುವಂತ ಸಮರ್ಥ ವ್ಯಕ್ತಿ ಯಾರು ಅಂತಂದ್ರೆ 1969ರಲ್ಲೇ ಅದು ಪೇಜಾವರ ಶ್ರೀಗಳಾಗಿರಬೇಕು ಅಂತ ನಿಶ್ಚಯ ಆಗಿತ್ತು ಅಂತ. ಯೋಚನೆ ಮಾಡಿ ಪೇಜಾವರ ಶ್ರೀಗಳ ಸಾಮರ್ಥ್ಯ ಎಂತದ್ದಿರಬಹುದು ಅಂತ. ಪೇಜಾವರ ಶ್ರೀಗಳು ಆ ಸಭೆಯಲ್ಲಿ, ನಾನು ಅದನ್ನು ಓದಿ, ನಂಗೆ ಗೊತ್ತಿರಲಿಲ್ಲ ಅದು, ನನಗೆ ಈ ವಿಷಯ ಕೊಟ್ಟ ನಂತರ ಅದನ್ನು ನಾನು ಓದ್ಲಿಕ್ಕೆ ಶುರು ಮಾಡಿದ ನಂತರ ಗೊತ್ತಾಯ್ತು ಎಂತ ಅದ್ಭುತವಾದ ಕೆಲಸವನ್ನು ಮಾಡಿದ್ರು. ಇವತ್ತು ಬಹಳ ಕಷ್ಟ ಅಲ್ಲ ಮಿತ್ರರೇ, ಇವತ್ತು ವೇದಿಕೆ ಮೇಲೆ ಆ ತರದೇನೋ ನಡೆದ್ರೆ ನಾವೇನು ಭಾರಿ ದೊಡ್ಡ ಚಪ್ಪಾಳೆಯನ್ನು ತಟ್ಟಬೇಕಾದ ಅಗತ್ಯ ಇಲ್ಲ. ಇವತ್ತು ತುಂಬಾ ಸಾಮಾನ್ಯವಾಗಿರುವ ಸ್ಥಿತಿ. 1969ರಲ್ಲಿ ವೇದಿಕೆಯ ಮೇಲೆ ಒಬ್ಬ IAS officer ಬಂದ್ರು, ಹಿರಿಯ IAS officer, ದಲಿತ ವರ್ಗಕ್ಕೆ ಸೇರಿದ ಈ IAS ಆಫೀಸರ್ನ ಪೇಜಾವರ ಶ್ರೀಗಳು ಹೃತ್ಪೂರ್ವಕವಾಗಿ ಅವರನ್ನ ತಬ್ಬಿಕೊಂಡು ಅವರನ್ನ ಬೀಳ್ಕೊಟ್ಟಿದ್ದಿತ್ತಲ್ಲ, ಎಲ್ಲರ ಕಣ್ಣಿಗೂ ಬಿದ್ದಿತ್ತು. ಬದಲಾವಣೆ ಹೇಗೆ ಸಾಧ್ಯ ಅನ್ನೋದನ್ನ ಪೇಜಾವರ ಶ್ರೀಗಳು ಒಂದು ದೊಡ್ಡ ಆದರ್ಶದ ಮೂಲಕ ತೋರಿಸಿಕೊಟ್ಟಿದ್ರು ಅಂತ. ಇದೇ ಗುರುಗಳು ಮಲ್ಲೇಶ್ವರಂನಲ್ಲಿ ದಲಿತ ಕಾಲೋನಿಯಲ್ಲಿ ನಾನು ದಲಿತ ಕಾಲೋನಿಯಲ್ಲಿ ಪೂಜೆ ಮಾಡ್ತೀನಿ ಅಂತ ನಿಂತಿದ್ದಿತ್ತಲ್ಲ, ನನಗಿದ್ ಯಾಕೆ ವಿಶೇಷ ಅನ್ಸುತ್ತೆ ಅಂತಂದ್ರೆ, ಇವತ್ ನೀವೆಲ್ಲ ಚಪ್ಪಾಳೆ ತಟ್ತೀರಾ, ಯಾಕೆಂದ್ರೆ ಗುರುಗಳು ಅಷ್ಟು ನಮ್ಮನ್ನೆಲ್ಲ ತಯಾರು ಮಾಡಿದ್ದಾರೆ. ಆದ್ರೆ 69ರಲ್ಲಿ ಅವ್ರ ಜೊತೆ ಇದ್ದವ್ರು ಹೇಗಿದ್ದಿರ್ಬೋದು ಅಂತ ನನಗೆ ಯೋಚನೆ ಮಾಡಿದಾಗ್ಲೂ ಗಾಬರಿ ಆಗುತ್ತೆ. ಹೇಗಿದ್ದಿರ್ಬೋದು ಮಠದೊಳಗೆ, ಯಾವ ತರದ ವಿರೋಧ ಇದ್ದಿರ್ಬೋದು, ಇವ್ರೆಲ್ಲ ಪರಂಪರೆಯನ್ನ ಹಾಳು ಮಾಡ್ತಾರೆ ಅಂತ ಎಷ್ಟು ಜನ ಕೂಗಾಡಿದ್ದಿರ್ಬೋದು. ಅವೆಲ್ಲದರ ನಡುವೆ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ನಾನು ಇದನ್ನು ಮಾಡ್ಲೇಬೇಕು ಅಂತ ಹಠ ಹಿಡಿದವರು ಅವ್ರು ಯಾಕೆ ಅಂತಂದ್ರೆ, ಮುಸಲ್ಮಾನರಿಗೆ ಭಾರತ ಬಿಟ್ಟೋದ್ರೆ ಬೇರೆ ರಾಷ್ಟ್ರ ಇದೆ, ಕ್ರಿಶ್ಚಿಯನ್ರಿಗೆ ಭಾರತ ಬಿಟ್ಟೋದ್ರೆ ಬೇರೆ ರಾಷ್ಟ್ರ ಇದೆ, ನೀವು ದಲಿತರಾಗಿರ್ಲಿ ಬ್ರಾಹ್ಮಣರಾಗಿರ್ಲಿ ಭಾರತ ಬಿಟ್ರೆ ಹಿಂದೂ ಅಂತ ಅನಿಸಿಕೊಂಡ್ರೆ ಬೇರೆ ರಾಷ್ಟ್ರ ಇಲ್ಲ ಅನ್ನೋದನ್ನ ಅತ್ಯಂತ ಸಮರ್ಥವಾಗಿ ಪ್ರತಿಪಾದಿಸ್ತಾ ಇದ್ದಂಥವ್ರು ಅದು ಪೇಜಾವರ ಶ್ರೀಗಳು. ಹೀಗಾಗಿ ಅವರು ತುಂಬಾ ಆ ವಿಚಾರದಲ್ಲಿ ತುಂಬಾ ಸ್ಪಷ್ಟವಾಗಿದ್ದವರು. ಪೇಜಾವರ ಶ್ರೀಗಳು 1990ರ ದಶಕದಲ್ಲಿ ಧಾರವಾಡದಲ್ಲಿ ಒಂದು ಶಾಲೆ, ಎಷ್ಟು ಸೂಕ್ಷ್ಮವಾದ ಸಂಗತಿಗಳು, ನಾವ್ ಇದನ್ನೆಲ್ಲ ಗಮನಿಸ್ತೀವೋ ಇಲ್ವಾ ನಂಗೆ ಗೊತ್ತಿಲ್ಲ. ಆ ಶಾಲೆ ದಲಿತರಿಗೋಸ್ಕರ ಇದ್ದಿದ್ದು, ವಿಶೇಷವಾಗಿ ದೇವದಾಸಿಯರ ಮಕ್ಕಳಿಗೋಸ್ಕರ ಇದ್ದಿದ್ದು. ಆದ್ರೆ ಅವ್ರಿಗೆ ತುಂಬಾ ಕಷ್ಟವಾಗುತ್ತೆ ಅಂತ ಗೊತ್ತಾದಾಗ ಆ ಶಾಲೆ ನೋಡ್ಕೊಂಡು ಬಂದು ಸರ್ಕಾರಕ್ಕೆ ತಾಕೀತ್ ಮಾಡಿ ಅದಕ್ಕೆ ಸರ್ಕಾರದ ಧನ ಸಹಾಯ ಸಿಗುವಂತೆ ಮಾಡಿ, ಯಾರಲ್ಲಿ ಓದಿ ಬರ್ತಾರೋ ಅವರಿಗೆ ಉನ್ನತ ಶಿಕ್ಷಣಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕು ಅನ್ನುವಂತ ಸೂಕ್ಷ್ಮ ಸಂಗತಿಯನ್ನ ಯೋಚನೆ ಮಾಡಬಹುದಾಗಿರುವಂತ ಮಾತೃ ಹೃದಯ ಹಿಂದುತ್ವದ ಕುರಿತಂತೆ ಯಾರಿಗಾದ್ರೂ ಇದ್ರೆ ಅದು ಗುರುಗಳಿಗಿತ್ತು ಅನ್ನೋದು ನಿರ್ವಿವಾದಿತ. ಯಾರೂ ಇದರ ಬಗ್ಗೆ ಏನೂ ಸಂಶಯವನ್ನ ಎತ್ತುವಂತಿಲ್ಲ ಅಂತ. ಹೀಗಾಗಿಯೇ ಬಹುಶಃ ವಿರೋಧಿಗಳು ಕೂಡ ಗುರುಗಳನ್ನ ಬಹಳ ಪ್ರೀತಿಸ್ತಾ ಇದ್ರು. ನಾನು ಒಂದು ಆರ್ಟಿಕಲ್ ನ ಓದ್ತಾ ಇದ್ದೆ, ಅದನ್ನ ಸುದೀಪ್ತೋ ಮಂಡಲ್ ಅಂತ ಒಬ್ಬ ಪತ್ರಕರ್ತ ಬರೀತಾನೆ, ಬಹಳ ಚೆನ್ನಾಗಿ ಬರೀತಾನೆ ಗುರುಗಳ ಬಗ್ಗೆ. ಗುರುಗಳು ಒಂದ್ಸಲ ಎಲ್ಲ ಜರ್ನಲಿಸ್ಟ್ಗಳು ಗುರುಗಳ ಬಳಿ ಬಂದ್ರಂತೆ. ಏನೋ ಒಂದು ಕಾರ್ಯಕ್ರಮ ಎಲ್ಲ ಮುಗೀತು, ಪ್ರೆಸ್ ಮೀಟ್ ಎಲ್ಲ ಮುಗೀತು, ಗುರುಗಳು ಎಲ್ರಿಗೂ ಮಂತ್ರಾಕ್ಷತೆ ಕೊಡ್ತಿದ್ದಾರೆ. ಎಲ್ಲ ಪ್ರೆಸ್ನವರು ಬಂದ್ರು, ಗುರುಗಳ ಎದುರಿಗೆ ನಿಂತರು. ಎದುರಿಗೆ ನಿಂತ್ಕೊಂಡು ಬಾಗಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರಂತೆ. ಕೆಲವರು ಕಾಲಿಗೆ ನಮಸ್ಕಾರ ಮಾಡ್ತಿದ್ರು, ಕೆಲವರು ಅಲ್ಲೇ ಮಂತ್ರ ಹೇಳ್ಕೊಳ್ತಿದ್ರು. ನೀವು ಪತ್ರಕರ್ತರಾಗಿ ಕಠಿಣ ಪ್ರಶ್ನೆ ಎದುರಿಗೆ ಕೂತ್ಕೊಂಡು ಕೇಳ್ಬೋದು, ಗುರುಗಳ ಎದುರಿಗೆ ಬಂದಾಗ ಮನೆಯೊಳಗಿನ ಶ್ರದ್ಧೆ ಬರದೇ ಇರುತ್ತೇನು? ಅವನೆಲ್ಲ ಪ್ರೀತಿಯಿಂದ ಕೇಳ್ತಾ ಇದ್ದ. ಆದ್ರೆ ಈ ಸುದೀಪ್ತೋ ಮಂಡಲ್ಗಾಗ್ಲಿಲ್ಲ, ಅವನು ದೂರದಲ್ಲಿ ನಿಂತಿದ್ದ. ಗುರುಗಳು ಕರೆದು, ಯಾಕೆ ಪ್ರಸಾದ ತಗೊಳ್ಳಲ್ವಾ ಅಂತ ಕೇಳಿದ್ರಂತೆ. ಅವನು ಹೇಳಿದ, ಇಲ್ಲ, ನಂಗೆ ಪ್ರಸಾದ ತಗೊಂಡು ರೂಢಿ ಇಲ್ಲ. ಕಮ್ಯುನಿಸ್ಟು ಜರ್ನಲಿಸ್ಟ್ ಆತ, ಪ್ರಸಾದ ತಗೊಂಡು ರೂಢಿ ಇಲ್ಲ. ಗುರುಗಳು ಏನ್ ಕೇಳಿದ್ರಂತೆ ಗೊತ್ತಾ? ಏನ್ ಚಂದ ನೋಡಿ ಆತ ಬರ್ಕೊಳ್ತಾನೆ ಇದನ್ನ. ಗುರುಗಳು ಕೇಳಿದ್ರಂತೆ, ಆಪಲ್ ತಿಂತೀಯ ತಾನೆ? ಅವನು ಹ್ಞೂ ಅಂದ. ಅವನು ಹೇಳ್ತಾ, ನಂಗೆ ಆಮೇಲೆ ಇಲ್ಲ ಅನ್ಲಿಕ್ಕಾಗಿಲ್ಲ, ತಗೋ ಆಪಲ್ ಅಂತ ತಗೋ, ಪ್ರಸಾದ ಬೇಡ ತಗೋ ಅಂತ ಆಪಲ್ ಕೊಟ್ರಂತೆ. ಕೊಟ್ಮೇಲೆ ಅವನು ಗುರುಗಳ ಪಕ್ಕದಲ್ಲಿ ಹತ್ತಿರದಲ್ಲಿ ಬಂದು ಕೂತ. ಒಂದ್ ಸ್ವಲ್ಪ ಹೊತ್ತು ಮಾತುಕತೆ ಆಯ್ತು. ಗುರುಗಳು ತಮ್ಮ ಶಿಷ್ಯರನ್ನ ಕರೆದು ಹೇಳಿದ್ರಂತೆ, ಅವ್ನ ಫೋನ್ ನಂಬರ್ ತಗೋ, ನಂಗೆ ಮಾತಾಡ್ಬೇಕು ಆಮೇಲೆ ಅಂತ. ಯಾವ ತರದ ಮಾತುಕತೆ ಆಯ್ತು ಅಂತಂದ್ರೆ ಆತ ಹೇಳ್ಕೊಳ್ತಾನೆ, ಇಡೀ ಕರ್ನಾಟಕದಲ್ಲಿ ಹಿಂದುತ್ವಕ್ಕೆ ಸಂಬಂಧಪಟ್ಟ ಯಾವ ಗಲಾಟೆ ಆಗ್ಲಿ, ಏನೇ ಒಳ್ಳೇದ್ ನಡೀಲಿ, ಯಾರ್ಯಾರು ಬೇರೆಯವ್ರನ್ನ ಇಂಟರ್ವ್ಯೂ ಮಾಡ್ತಿದ್ರೋ ಗೊತ್ತಿರ್ಲಿಲ್ಲ, ನಾನು ತಕ್ಷಣ ಗುರುಗಳಿಗೆ ಫೋನ್ ಮಾಡಿ ಇದಕ್ಕೊಂದು ರಿಯಾಕ್ಷನ್ ಕೊಡ್ರಲ್ಲ ಅಂತ ಕೇಳುವಟ್ಟರ ಮಟ್ಟಿಗೆ ನಂಗೆ ಪ್ರೀತಿ ಮತ್ತು ಆದರ ಅವ್ರ ಜೊತೆಗೆ ಬೆಳೆದಿತ್ತು ಅಂತ. ಒಂದ್ಸಲ ಬಹಳ ಚೆನ್ನಾಗಿ ಅವ್ರು ಕೇಳ್ತಾರೆ, ಯಾರೋ ಒಬ್ಬ ಸ್ವಾಮೀಜಿ, ನಾನು ಹೆಸರನ್ನು ಹೇಳಲಿಕ್ಕೆ ಉಲ್ಲೇಖ ಮಾಡಲ್ಲ, ಇಚ್ಛೆ ಪಡಲ್ಲ, ಅವರು ಗುರುಗಳಿಗೆ ಚಾಲೆಂಜ್ ಮಾಡಿದ್ರು, ನಾನೊಬ್ಬ ದಲಿತ ಸಾಧು, ದಲಿತ ಸ್ವಾಮೀಜಿ, ಪೇಜಾವರ ಶ್ರೀಗಳು ನನ್ನ ಜೊತೆ ಕೂತು ಊಟ ಮಾಡ್ತಾರಾ, ಮಾಡ್ಲಿ ನೋಡೋಣ ಅಂತೆಲ್ಲ ಮಾಡಿದ್ರು ಅಂತ. ಈತ ಸುಮ್ಮನಿರದೆ ಗುರುಗಳ ಹತ್ರ ಬಂದು ಕೇಳಿದ. ಆ ಲೆಫ್ಟಿಸ್ಟ್ ಪತ್ರಕರ್ತ ಅವನೇ ಬರ್ಕೊಂಡಿರೋದು ಇದು, ಗುರುಗಳ ದೇಹತ್ಯಾಗದ ನಂತರ ಬರ್ಕೊಂಡಿರೋದು. ಅವನು ಹೇಳ್ದ, ನಾನು ಹೋಗಿ ಕೇಳಿದೆ, ಅವ್ರು ಈಗ ಹೇಳ್ತಾರಲ್ಲ, ನೀವೇನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಏನಾದ್ರೂ ಒಂದು ಒಗ್ಗರಣೆ ಹಾಕೋಣ ಅಂತ ಅವನು ಕಾಯ್ತಿದ್ದ. ಗುರುಗಳು ಹೇಳಿದ್ರು, ಅಯ್ಯೋ ಆ ಹುಡುಗನ ನನ್ನ ಮೊಮ್ಮಗ ಇದ್ದಂಗಿದ್ದಾನೆ, ಅವನ್ ಬಂದ್ರೆ ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡು ನಾನೇ ಊಟ ಮಾಡಿಸ್ತೀನಿ ಅವನಿಗೆ, ಹೇಳ್ಬಿಡು ಅಂದ್ರಂತೆ. ಏನ್ ಚಂದ ನೋಡಿ, ಈ ಭಾವ ಇತ್ತಲ್ಲ ಅದು ಗುರುಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯವಾಗುವಂಥದ್ದು. ಯಾಕೆ ಅಂತಂದ್ರೆ ಅವ್ರು ಇಡೀ ಹಿಂದೂ ಸಮಾಜವನ್ನ ಈ ತರ ಅತ್ಯಂತ ಪ್ರೇಮದಿಂದ ನೋಡ್ತಾ ಇದ್ದವರು ಅಂತ. ಅವರ ಪ್ರೇಮ ಹೇಗಿತ್ತು ಅಂದ್ರೆ ಮಿತ್ರರೆ, ನಾನು ಸಾಕ್ಷಿ ಇದಕ್ಕೆ. ಇತ್ತೀಚೆಗೆ ನಾವೇನೋ ಮನಸ್ಸಿನ ಮೇಲೇನೋ ಒಂದು ಮಾತಾಡ್ತಾ ಇದ್ವಿ, ಏನೋ ಪುಸ್ತಕದ ರೀಡಿಂಗ್ ನಡೀತಿತ್ತು. ಯಾರೋ ತಮಾಷೆ ಮಾಡಿ ನಂಗೆ ಉತ್ತರ ಬರೆದ್ರು, ಆ ರೀಡಿಂಗ್ ಆದ್ಮೇಲೆ ಬರೆದ್ರು. ಅದ್ರೊಳಗೆ ಏನ್ ಬರೆದ್ರು ಅಂತಂದ್ರೆ, ಈ ಮನಸ್ಸು ಒಂಥರ ಈ ಮಠದ ಸುತ್ತಲೇ, ಮಠದಲ್ಲಿ ಸಾಧುಗಳ ಸುತ್ತ, ಪೀಠಾಧೀಶರ ಸುತ್ತ ಇರುವಂತವ್ರ ತರ, ಅವ್ರು ಆದಷ್ಟು ಪೀಠಾಧೀಶರನ್ನ ಭೇಟಿ ಮಾಡದೆ ಇರೋದಕ್ಕೆ ಹೆಂಗ್ ತಡಿತಾರೋ ಹಂಗ್ ತಡಿತಾನೇ ಇರ್ತಾರೆ. ಮನಸ್ಸು ಹಂಗೆ ಭಗವಂತನ ಭೇಟಿಗೆ ಎಷ್ಟು ಅಡ್ಡ ಹಾಕ್ಬೇಕೋ ಅಷ್ಟು ಅಡ್ಡ ಆಗ್ತಿರುತ್ತೆ. ನಾವು ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ದೇವ್ರನ್ನ ನೋಡ್ಬೇಕು ಅಷ್ಟೇ ಅಂತ ಅವ್ನು ತುಂಬಾ ಚೆನ್ನಾಗಿ ಬರ್ದಿದ್ದ, ಬಹಳ ವಿಶೇಷವಾಗಿತ್ತು. ನನಗೂ ಅದೇ ಎಕ್ಸ್ಪೀರಿಯನ್ಸ್. ಶಿವಮೊಗ್ಗದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ನಾವು ಆ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದ್ದೀವಿ ಗುರುಗಳು ಇಂಥ ದಲಿತರ ಕಾಲೋನಿಗೆ ಬರ್ತಾರೆ ಅಂತ. ಇಡೀ ದಲಿತರ ಕಾಲೋನಿ ಸಿದ್ಧವಾಗಿ ನಿಂತು ಬಿಟ್ಟಿದೆ. ಇನ್ನೇನು 3 ಗಂಟೆಗೆ ಶುರು ಆಗ್ಬೇಕು. 3 ಗಂಟೆಗೆ 10 ನಿಮಿಷ ಇರುವಾಗ ನಂಗೊಂದು ಕಾಲ್.